ಗೈಸ್, ನಿಮಗೊಂದು ಡೌಟ್ ಇರುತ್ತೆ, ಏನಪ್ಪ ಅಂದರೆ ಯೂಟ್ಯೂಬ್ನಲ್ಲಿ ಒಂದು ಸಾವಿರ ವ್ಯೂಸ್ಗೆ ಎಷ್ಟು ದುಡ್ಡು ಕೊಡ್ತಾರೆ ಮತ್ತು ಲೈಕು, ಶೇರು, ಕಮೆಂಟು ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸೊ ಎಷ್ಟು ದುಡ್ಡು ಬರುತ್ತೆ ಅಂತ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಆಯಿತಾ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೈಸ್, ಒಂದು ಸಾವಿರ ವ್ಯೂಸಿಗೆ ಎಷ್ಟು ದುಡ್ಡು ಬರುತ್ತೆ ಅಂತ ಹೇಳೋಕ್ಕಿಂತ ಮುಂಚೆಗೆ ಸೊ ಲೈಕು, ಶೇರು, ಕಮೆಂಟು ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಎಷ್ಟು ದುಡ್ಡು ಬರುತ್ತೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಯಾವುದೇ ರೀತಿ ಲೈಕು, ಶೇರು, ಕಮೆಂಟು ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ರೀತಿ ಒಂದು ರೂಪಾಯಿನೂ ಬರೋಂಗಿಲ್ಲ. ಮತ್ತು ಹೇಗಪ್ಪ ದುಡ್ಡು ಬರುತ್ತಂದರೆ, ಇವಾಗ ನನ್ನ ವಿಡಿಯೋ ನೋಡುವಾಗ ನಿಮಗೆ ಆ್ಯಡ್ಸ್ ಬರುತ್ತೆ ನೋಡಿ. ಸೊ ನೀವು ಫಸ್ಟ್ ಒಂದು ಕ್ಲಿಕ್ ಮಾಡ್ಕೊತೀರಲ್ಲ ನನ್ನ ವಿಡಿಯೋ ಮೇಲೆ, ಸೊ ಆವಾಗ ಆ್ಯಡ್ಸ್ ಬರುತ್ತೆ ಮತ್ತು ಒಂದು ಸರಿ ಮಧ್ಯೆ ಮಧ್ಯೆ ಆ್ಯಡ್ಸ್ ಬರುತ್ತೆ. ಸೊ ಆ ರೀತಿ ಆ್ಯಡ್ಸ್ ಬಂದಾಗ ಮಾತ್ರ ನಮಗೆ ಅರ್ನಿಂಗ್ ಆಗೋದು. ನೀವು ಆ್ಯಡ್ ಏನಾದರೂ ಸ್ಕಿಪ್ ಮಾಡಿದ್ರು ಕೂಡ ಅರ್ನಿಂಗ್ ಆಗುತ್ತೆ. ಸೊ ನೀವು ಫುಲ್ ಆ್ಯಡ್ ನೋಡಿದ್ರು ಕೂಡ ನಮಗೆ ಅರ್ನಿಂಗ್ ಆಗುತ್ತೆ. ಇವಾಗ ಬನ್ನಿ, ಒಂದು ಸಾವಿರ ವ್ಯೂಸ್ಗೆ ಎಷ್ಟು ದುಡ್ಡು ಕೊಡುತ್ತೆ ಯೂಟ್ಯೂಬ್ ಅಂತ ತಿಳಿಸ್ಕೊಡ್ತೀನಿ. ಎಲ್ಲ ವಿಡಿಯೋಗೂ ಸೇಮ್ ಇರೋಂಗಿಲ್ಲ, ಸೊ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಸೊ ಈಗ ಲೈವ್ ಪ್ರೂಫ್ ಆಗಿ ತಿಳಿಸ್ಕೊಡ್ತೀನಿ ಬನ್ನಿ ಎಷ್ಟು ದುಡ್ಡು ಬರುತ್ತೆ ಒಂದು ಸಾವಿರ ವ್ಯೂಸಿಗೆ ಅಂತೇಳಿ. ಇವಾಗ ನಾನು ವೈ ಟಿ ಸ್ಟುಡಿಯೋನ ಓಪನ್ ಮಾಡ್ಕೊತೀನಿ. ವೈ ಟಿ ಸ್ಟುಡಿಯೋನ ಓಪನ್ ಮಾಡಿದ್ಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ, ಇಲ್ಲಿ ನೋಡಿ. ಸೊ ಈಗ ಕಂಟೆಂಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊತೀನಿ. ಕ್ಲಿಕ್ ಮಾಡಿದ್ದಾದಮೇಲೆ ಇವಾಗ ಒಂದು ಸಾವಿರ ವ್ಯೂಸ್ ಬಂದಿರೋ ವಿಡಿಯೋನ ಹುಡುಕಬೇಕು. ಸೊ ಈಗ ನಾನು ಹುಡುಕ್ತೀನಿ. ಸೊ ಕೆಳಗಡೆ ಬಂದ ಮೇಲೆ ನೋಡಿ ಇಲ್ಲಿ, ಸೊ ಒಂದು ಸಾವಿರದ ಎರಡುನೂರು ವ್ಯೂಸ್ ಬಂದಿದೆ. ಸೊ ಹೆಚ್ಚು ಕಮ್ಮಿ ಇದೆ ಒಂದು ಸಾವಿರ ವ್ಯೂಸಿಗೆ. ಸೊ ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೋಡಿ, ವಿಡಿಯೋ ಪರ್ಫಾರ್ಮೆನ್ಸ್ ಅಂತ ಒಂದು ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಸೊ ಓವರ್ ವ್ಯೂ ಅಂತ ಬಂತು. ಸೊ ಎಷ್ಟು ವ್ಯೂಸ್ ಬಂದಿದೆ ಅಂತ ಇಲ್ಲಿ ಶೋ ಆಗ್ತಾ ಇದೆ. ಇವಾಗ ರೆವೆನ್ಯೂ ಕಡೆ ಹೋಗೋಣ. ಸೊ ರೆವೆನ್ಯೂ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೋಡ್ತಾ ಇರ್ಬೋದು, ಸೊ ಒಂದು ಸಾವಿರದ ಎರಡುನೂರು ವ್ಯೂಸ್ಗೆ ನನಗೆ ಮೂವತ್ತೆಂಟು ರೂಪಾಯಿ ಬಂದಿದೆ. ಗೈಸ್, ಮೊದಲೇ ಹೇಳಿದೆ ನಾನು, ಸೊ ಒಂದು ಸಾವಿರ ವ್ಯೂಸ್ಗೆ ಎಲ್ಲ ವಿಡಿಯೋಗೂ ಇಷ್ಟೇ ದುಡ್ಡು ಬರಲ್ಲ ಅಂತೇಳಿ. ಸೊ ಈಗ ಬನ್ನಿ ಇನ್ನೊಂದು ಒಂದು ಸಾವಿರ ವ್ಯೂಸ್ ಬಂದಿರೋ ವಿಡಿಯೋ ನೋಡೋಣ, ಅದಕ್ಕೆ ಎಷ್ಟು ದುಡ್ಡು ಬಂದಿದೆ ಅಂತೇಳಿ. ಸೊ ಇದಕ್ಕೆ ಒಂದು ಸಾವಿರದ ಎರಡುನೂರು ವ್ಯೂಸ್ಗೆ ಮೂವತ್ತೆಂಟು ರೂಪಾಯಿ ಬಂದಿದೆ. ಈಗ ನಾನು ಇನ್ನೊಂದು ವಿಡಿಯೋನ ಹುಡ್ಕೊತೀನಿ. ಸೊ ಇನ್ನೊಂದು ವಿಡಿಯೋ ಇಲ್ಲಿ ನೋಡಿ, ಸೊ ಇನ್ಸ್ಟಾಗ್ರಾಮ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಒಂದು ಸಾವಿರದ ಆರುನೂರು ವ್ಯೂಸ್ ಬಂದಿದೆ. ಸೊ ಮೊದಲಿನ ವಿಡಿಯೋಗೆ ಒಂದು ಸಾವಿರದ ಎರಡುನೂರು ವ್ಯೂಸ್ ಬಂದಿತ್ತು. ಸೊ ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ವಿಡಿಯೋ ಪರ್ಫಾರ್ಮೆನ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊತೀನಿ. ನೋಡಿ ಇಲ್ಲಿ ಒಂದು ಸಾವಿರದ ಆರುನೂರು ವ್ಯೂಸ್ ಬಂದಿದೆ. ಸೊ ರೆವೆನ್ಯೂ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೋಡಿ, ಸೊ ಅದಕ್ಕೆ ಒಂದು ಸಾವಿರದ ಎರಡುನೂರು ವ್ಯೂಸ್ಗೆ ಮೂವತ್ತೆಂಟು ರೂಪಾಯಿ ಬಂದಿತ್ತು. ಸೊ ಇದಕ್ಕೆ ಒಂದು ಸಾವಿರದ ಆರುನೂರು ವ್ಯೂಸ್ಗೆ ಬರೀ ಇಪ್ಪತ್ತೈದು ರೂಪಾಯಿ ಬಂದಿದೆ. ಇವಾಗ ಬನ್ನಿ ಅದೇ ರೀತಿ ಇನ್ನೊಂದು ವಿಡಿಯೋ ನೋಡೋಣ. ಸೊ ಒಂದು ಸಾವಿರದ ಮುನ್ನೂರು ವ್ಯೂಸ್ ಬಂದಿದೆ ಇನ್ನೊಂದು ವಿಡಿಯೋ. ಸೊ ಆ ವಿಡಿಯೋನ ಓಪನ್ ಮಾಡ್ಕೊತೀನಿ. ನೆಕ್ಸ್ಟು ವಿಡಿಯೋ ಪರ್ಫಾರ್ಮೆನ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ರೆವೆನ್ಯೂ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೋಡ್ತಾ ಇರ್ಬೋದು, ಸೊ ಒಂದು ಸಾವಿರದ ಮುನ್ನೂರು ವ್ಯೂಸ್ಗೆ ಮೂವತ್ತೆಂಟು ರೂಪಾಯಿ ಬಂದಿದೆ. ಇವಾಗ ನಿಮಗೆ ಗೊತ್ತಾಯ್ತು ಅನ್ಕೊಂತೀನಿ ಒಂದು ಸಾವಿರ ವ್ಯೂಸ್ಗೆ ಯೂಟ್ಯೂಬ್ ಎಷ್ಟು ದುಡ್ಡು ಕೊಡುತ್ತೆ ಅಂತೇಳಿ. ಎಲ್ಲ ಕೆಟಗರಿಗೂ ಇಷ್ಟೇ ದುಡ್ಡು ಬರೋಂಗಿಲ್ಲ. ಸೊ ಈ ಒಂದೊಂದು ಕೆಟಗರಿ ಕಮ್ಮಿ ವ್ಯೂಸ್ ಬಂದರೆ ಹೆಚ್ಚಿಗೆ ದುಡ್ಡು ಕೊಡುತ್ತೆ. ಸೊ ಇನ್ನೊಂದು ಬೇರೆ ಬೇರೆ ಕೆಟಗರಿ ಇರ್ತಾವಲ್ಲ, ನಾಲ್ಕು ಐದು ಸಾವಿರ ವ್ಯೂಸ್ಗೆ ಒನ್ ಡಾಲರ್ ಕೊಡುತ್ತೆ. ಸೊ ಇದು ಕೆಟಗರಿ ಇದೆಯಲ್ಲ, ಸೊ ನನ್ನ ಟೆಕ್ ಕೆಟಗರಿ, ಸೊ ಇದಕ್ಕೆ ಒಂದು ಸಾವಿರ ವ್ಯೂಸ್ಗೆ ಸೊ ಒನ್ ಡಾಲರ್ನ ಕೊಡುತ್ತೆ. ಇವಾಗ ಬನ್ನಿ, ಸೊ ಈ ಚಾನಲ್ನಿಂದ ನಾನು ಟೋಟಲಾಗಿ ಎಷ್ಟು ಅರ್ನಿಂಗ್ಸ್ನ ಮಾಡಿದ್ದೇನೆ ಅಂತೇಳಿ ನಿಮಗೆ ತಿಳಿಸ್ಕೊಡ್ತೀನಿ ಲೈಫ್ ಪ್ರೂಫ್ ಆಗಿ.
ಸೊ ಇವಾಗ ಬ್ಯಾಕ್ ಬರ್ತೀನಿ ನಾನು. ಬ್ಯಾಕ್ ಬಂದು ಕಂಟೆಂಟ್ ಮೇಲೆ ಕ್ಲಿಕ್ನ ಮಾಡ್ಕೊತೀನಿ. ಸೊ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡ್ತಾ ಇರೋದು ಎಸ್ಟಿಮೇಟೆಡ್ ರೆವೆನ್ಯೂ ಅಂತ ಕಾಣಿಸ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಪ್ಪತ್ತೆಂಟು ಡೇಗೆ ಸೊ ನನಗೆ ಎಷ್ಟು ದುಡ್ಡು ಬಂದಿದೆಪ್ಪ ಅಂದರೆ ಒಂದು ಸಾವಿರದ ಒಂದೂರ ಒಂದು ರೂಪಾಯಿ ಬಂದಿದೆ. ಸೊ ವ್ಯೂಸ್ ಕಡಿಮೆ ಬಂದಿದೆ, ಆ ರೀಸನಿಂದ ಸೊ ಒಂದು ಸಾವಿರ ರೂಪಾಯಿ ಅಷ್ಟೇ ಬಂದಿದೆ. ಇವಾಗ ಬನ್ನಿ, ಇವಾಗ ಲೈಫ್ ಟೈಮ್ನ ಸೆಲೆಕ್ಟ್ ಮಾಡ್ಕೊತೀನಿ. ಲೈಫ್ ಟೈಮ್ನ ಸೆಲೆಕ್ಟ್ ಮಾಡಿದ ಮೇಲೆ ನೋಡ್ತಾ ಇರ್ಬೋದು, ಸೊ ನನಗೆ ಈ ಚಾನಲಿಂದ ಟೋಟಲ್ ಆಗಿ ಎಷ್ಟು ಅರ್ನಿಂಗ್ ಆಗಿದೆ ಅಂತೇಳಿ. ಸೊ ಆಲ್ರೆಡಿ ನಾನು ಎಷ್ಟು ಪೇಮೆಂಟ್ ಬಂದಿದೆ, ನನ್ನ ಫಸ್ಟ್ ಪೇಮೆಂಟ್ ಅಂತೇಳಿ ಒಂದು ವಿಡಿಯೋನ ಮಾಡಿದ್ದೀನಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಸೊ ಅಲ್ಲಿ ಕ್ಲಿಕ್ ಮಾಡ್ಕೊಂಡು ನೋಡ್ಕೋಬೋದು. ಇವಾಗ ನೋಡಿ, ಲೈಫ್ ಟೈಮ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಹನ್ನೊಂದು ಸಾವಿರದ ಒಂದೂರ ಮೂವತ್ತ್ನಾಲ್ಕು ರೂಪಾಯಿ ಸೊ ಈ ಚಾನಲಿಂದ ನನಗೆ ಅರ್ನಿಂಗ್ಸ್ ಆಗಿದೆ. ಇವಾಗ ನಿಮಗೆ ಗೊತ್ತಾಯ್ತು ಅನ್ಕೊತೀನಿ, ಸೊ ಒಂದು ಸಾವಿರ ವ್ಯೂಸ್ಗೆ ಎಷ್ಟು ದುಡ್ಡು ಬರುತ್ತೆ ಮತ್ತು ಈ ಚಾನಲಿಂದ ನಾನು ಟೋಟಲ್ ಆಗಿ ಎಷ್ಟು ಅರ್ನಿಂಗ್ಸ ಮಾಡಿದ್ದೀನಿ ಅಂತೇಳಿ. ನಿಮ್ಗೇನಾದರೂ ವಿಡಿಯೋ ಅಂತ ಹೆಲ್ಪ್ಫುಲ್ ಆಗಿದೆ ಲೈಕ್ ಮಾಡಿ, ಹಾಗೆ ಚೆನ್ನಾಗಿ ಯಾರೋ ಹೊಸ್ತಾ ಬಂದು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದೆ ಸಿಗ್ತೀನಿ. Thank you for watching. Love you all. Bye.